ಎಲ್ಲ ನನ್ನ ಪ್ರೀತಿಯ ಕನ್ನಡದ ವೀಕ್ಷಕರೇ, ನಮಸ್ಕಾರಗಳು. ದಯವಿಟ್ಟು ಇದು ಭಾಳ ಮುಖ್ಯವಾದ ವಿಚಾರ. ರಾಜ ರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಕೆಲವರು ಮನೆಗಳ ಕತೆ. ಇವತ್ತು ಏನು ವೃಷಭಾವತಿ ನದಿ ಇದೆಯಲ್ಲ, ಆ ನದಿ ಆ ಕಡೆ ಈ ಕಡೆ ಕಟ್ಟಿರ್ತಕ್ಕಂಥ ಮನೆಗಳಿಗೆ ಕುತ್ತು ಬಂದಿದೆ. ಯಾಕೆ ಅಂದರೆ ಇವತ್ತಿನ ಏನು ಬ್ರ್ಯಾಂಡ್ ಬೆಂಗಳೂರು ಮಾಡೋಕ್ಕೆ ಅಂತ ಹೊಂಟಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ಈ ಏನು ಇವತ್ತು ಅವರಿಗೆ ಅನುಕೂಲ ಆಗಂಗೆ ಅಲ್ಲಿ ರಸ್ತೆಯನ್ನು ಮಾಡ್ಕೊಳ್ಳೋಕ್ಕೆ ನಾವು ರಸ್ತೆ ಮಾಡ್ತೀವಿ, ಆ ಕಡೆ ಈ ಕಡೆ ಸರ್ವಿಸ್ ರಸ್ತೆ ಬೇಕು ಅಂತಂದು ಹೇಳ್ಬಿಟ್ಟು ಎಲ್ಲಿ ಇಲ್ಲದೆ ಇರೋದು ಇವತ್ತು ಇರೋ ರಸ್ತೆಗಳನ್ನು ಸರಿ ಮಾಡಲಾರ್ದ ಇವತ್ತು ಯಾರೂ ಕೂಡ ನಮಗೆ ಇಲ್ಲಿ ರಸ್ತೆ ಬೇಕು ಅಂತ ಹೋರಾಟ ಮಾಡಿಲ್ಲ. ಇಷ್ಟು ವರ್ಷ ಅಲ್ಲಿ ಜೀವನ ಮಾಡಿದ್ದಾರೆ, ಇಷ್ಟು ವರ್ಷ ಅವರು ಬದುಕಿದ್ದಾರೆ, ಜೀವನ ಕಟ್ಕೊಂಡಿದ್ದಾರೆ. ಈಗ ಇದಕ್ಕಿದ್ದಂಗೆ ಈಗ ಅವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ, ನಿಮ್ಮ ಮನೆಗಳನ್ನು ಹೊಡಿತಾ ಇದೀವಿ, ಇದೆಲ್ಲ ಬಫರ್ ಝೋನು, ಇದನ್ನು ನಾವು ಆ ಕಡೆ ಈ ಕಡೆ ಹೊಡೆದಾಕ್ತಾ ಇದೀವಿ, ನೀವೆಲ್ಲರೂ ಜಾಗ ನೋಡ್ಕೊಳ್ಳಿ ಅಂತಂದು ಹೇಳ್ಬಿಟ್ಟು ನೋಟಿಸ್ ಕೊಟ್ಟಿದ್ದಾರೆ. ಯಾವುದೇ ರೀತಿ ಪರಿಹಾರ ಕೊಡಲ್ಲ ಅಂತಲೂ ಹೇಳಿದ್ದಾರೆ, ಅದು ಸರಿಯಾಗಿ ಮಾಹಿತಿ ಗೊತ್ತಿಲ್ಲ. ಆದರೆ ಇವ್ರ ಅನುಕೂಲಕ್ಕೆ ತಕ್ಕನಂಗೆ ರಸ್ತೆಗಳು ಮಾಡ್ಕೊಳ್ಳಂಗಿದ್ರೆ ಎಲ್ಲೋ ಒಂದೊಂದು ಕಡೆ ಇನ್ನೂ ರಸ್ತೆಗಳು ಸರಿಯಾಗಿ ತಾರ್ ಕಂಡಿಲ್ಲ, ಕುಡಿಯೋಕೆ ನೀರಿಲ್ಲ ಅಂತಂಥ ಊರುಗಳಿವೆ. ಅಲ್ಲೆಲ್ಲ ಮಾಡೋದು ಬಿಟ್ಟು ಇವ್ರ ಅನುಕೂಲ ಆಗಂಗೆ ಅಲ್ಲಿ ಅವರಿಗೆ ಆ ಚೌಟ್ರಿಗೆ ಅನುಕೂಲ ಆಗಂಗೆ ಅಲ್ಲೇನು ಲಗೇಶಿ ಚೌಟ್ರಿ ಇದೆ, ಆ ಚೌಟ್ರಿ ಹೋಗೋಕ್ಕೂ ಬರೋಕ್ಕೂ ಒಳ್ಳೆ ರೋಡ್ ಮಾಡ್ಕೊಳ್ಳೋಕ್ಕೆ ಇಷ್ಟೆಲ್ಲ ಇವತ್ತು ನೋಡ್ ನೋಡಿ ತೋರಿಸ್ತೀನಿ. ಒಂದು ಸ್ಕೆಚ್ ಇದೆ ಆ ಜಾಗದ್ದು, ತೋರಿಸ್ತೀನಿ ನೋಡಿ ಸ್ನೇಹಿತರೆ. ದಯವಿಟ್ಟು ಇದು ಏನಿದೆಯಲ್ಲ, ಇದು ಇದು ವೃಷಭಾವತಿ ನದಿ, ಇದು ಇದು ವೃಷಭಾವತಿ ನದಿ ನೋಡಿ. ಇದು ಕೆಂಗೇರಿ, ಇದು ನಾಯಂಡಹಳ್ಳಿ ಸರ್ಕಲಿಂದ ನೋಡಿ ಹಿಂಗೆ ವೃಷಭಾವತಿ ನದಿ ಹಿಂಗೆ ಹೋಗುತ್ತೆ. ಇದು ಇಲ್ಲಿ ಹೋಗಿ ಈ ಕಡೆ ಇವ್ರದ್ದು ಇಲ್ಲೆಲ್ಲ ಲಗೇಜಿ ಚೌಟ್ರಿ, ಈ ಕಡೆ ಕಾಲೇಜುಗಳೆಲ್ಲ ಇದೆ. ಇದು ಹೊಸಕೆರೆಹಳ್ಳಿ ಕಡೆಯಿಂದ ಇಲ್ಲೊಂದು ಬರುತ್ತೆ ರೋಡು. ಇಲ್ಲಿ ನೋಡಿ, ಇಲ್ಲಿ ಮಾರ್ಕ್ ಮಾಡಿದಾರಲ್ಲ, ಇದೆಲ್ಲ ಮಾರ್ಕ್ ಮಾಡಿರೋ ಮನೆಗಳು, ಇವೆಲ್ಲ ಮನೆಗಳು ಈ ಕಡೆ ಈ ಕಡೆ ಮತ್ತು ಈ ಕಡೆ ಇವೆಲ್ಲ ಮಾರ್ಕ್ ಮಾಡಿದ್ದಾರೆ. ಇವೆಲ್ಲ ಇವೆಲ್ಲ ಹೋಗುತ್ತೆ. ಇದು ಬಫರ್ ಜೂನ್ ಅಂತಂದು ಹೇಳ್ಬಿಟ್ಟು ಇವತ್ತು ಇವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಅಂದರೆ ಇವರು ಮೂವತ್ತನೇ ಮೂವತ್ತು ದಿನದ ಒಳಗಡೆ, ಅಲ್ಲಿ ಯಾವತ್ತು ಡೇಟಾ ಕೊಟ್ಟಿಲ್ಲ, ಒಟ್ಟು ಮೂವತ್ತು ದಿನದ ಒಳಗಡೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರಂತೆ. ಮೂವತ್ತು ದಿನದ ಒಳಗಡೆ ಹೋಗಿ ಬಿ ಬಿ ಎಂ ಪಿ ಆಫೀಸಿಗೆ ಹೋಗಿ ಅದು ಏನೇನು ಮನೆ ದಾಖಲೆ ಇದೆಯೋ ಅದೆಲ್ಲ ಕೊಡಬೇಕಂತೆ. ನೋಡಿ, ಇದು ಇದು ವೃಷಭಾವತಿ ನದಿ ಮತ್ತು ಈ ಕಡೆ ಎಲ್ಲ ಮನೆಗಳಿದ್ದಾವೆ, ಇವೆಲ್ಲ ಮನೆಗಳಿದ್ದಾವೆ. ಮತ್ತು ಈ ಕಡೆ ಕೂಡ ಮನೆಗಳಿದ್ದಾವೆ ನೋಡಿ, ಇಲ್ಲಿ ಕೂಡ ಮನೆಗಳಿದ್ದಾವೆ. ಇವೆಲ್ಲ ಇವರೆಲ್ಲ ಎಲ್ಲಿಗೆ ಹೋಗಬೇಕು? ಇಲ್ಲಿ ಈ ಕಡೆ ಮತ್ತು ಈ ಕಡೆ ಸರ್ವಿಸ್ ರಸ್ತೆ ಮಾಡ್ತಾರಂತೆ. ಇದು ಬಫರ್ ಜೂನ್ ಅಂತೆ. ಎಲ್ಲಿಂದ ನೋಡಿ, ಇಲ್ಲಿಗೆ ಹೋದರೆ ರಾಜರಾಜೇಶ್ವರಿ ಗೇಟ್ವರೆಗೂ, ರಾಜರಾಜೇಶ್ವರಿ ಗೇಟು, ಇಲ್ಲಿ ರಾಜರಾಜೇಶ್ವರಿ ಗೇಟ್ ಹತ್ರ ಅಲ್ಲಿ ಏನಾಗಿದೆ ಅಂದರೆ ಇದು ಇದೆ, ಕೆ ಇ ಬಿದೆಲ್ಲ ಕರೆಂಟ್ ಇದೆ. ಅಲ್ಲಿ ಹೆಂಗೆ ರೋಡ್ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಪಾಪ ಇವರೆಲ್ಲ ಇಷ್ಟು ವರ್ಷ ಜೀವನ ಮಾಡ್ಕೊಂಡಿರೋರು, ಇವರೆಲ್ಲ ಎಲ್ಲಿಗೆ ಹೋಗಬೇಕು, ಇವರೆಲ್ಲ ಯಾವ ರೀತಿ ಜೀವನ ಮಾಡಬೇಕು? ದಯವಿಟ್ಟು ನೀವೇ ತಿಳಿಸ್ಕೊಡಿ. ಬಡವರು ಯಾರು ದೊಡ್ಡ ಶ್ರೀಮಂತರಲ್ಲ ಅಲ್ಲಿ ಇರ್ತಿರೋದು, ಎಲ್ಲರೂ ಬಡವರನ್ನೇ. ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ ಮ್ಯಾಪು. ಈ ಥರ ಇವರೆಲ್ಲ ಏನು ಇದು ಕಾಣಿಸುತ್ತಲ್ವ, ಇದೆಲ್ಲ ಬಫರ್ ಝೋನ್, ಇದು ಇದೆಲ್ಲ ಹೋಗುತ್ತೆ ಅಂತ ಇವ್ರಿಗೆ ಇಷ್ಟ ಬಂದಂಗೆ ರೋಡ್ಗಳು ಮಾಡೋಕ್ಕೆ ಅಲ್ಲಿಗೆ ಇದಕ್ಕಿದ್ದಂಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ.
ನೋಡಿ, ಇವೆಲ್ಲ ಸೈಟ್ಗಳು ಅಲ್ಲಿ ಅಕ್ಕ ಆ ಕಡೆ ಈ ಕಡೆ ಆ ಮೋರಿ ಪಕ್ಕದಲ್ಲಿದ್ದಾವಲ್ಲ ಅವೆಲ್ಲ ಸೈಟ್ಗಳು, ಇವೆಲ್ಲ ನಂಬರ್ ನೋಡಿ ಸೈಟ್ಗಳು, ಅವೆಲ್ಲ ದಾಖಲೆ ಎಷ್ಟೆಷ್ಟಿದೆ ಎಷ್ಟೆಷ್ಟು ಎಲ್ಲ ದಾಖಲೆಯನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಈ ಥರ ಇವೆಲ್ಲ ಸೈಟ್ಗಳು, ಇವೆಲ್ಲ ಇವು ಅಲ್ಲಿ ಬ ಬರೋ ಸೈಟ್ಗಳೆಲ್ಲ ಈ ಥರ ಅವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಈ ಥರ ನೀವು ಮೂವತ್ತು ದಿನದ ಒಳಗಡೆ ಅಡಗಿ ನಮಗೆ ಏನೇನು ಖಾತೆ ಕಂದಾಯ ಕಟ್ಟಿರೋದು, ತೆರಿಗೆ ಕಟ್ಟಿರೋದು, ಅದೇನಿದೆ ದಾಖಲೆ ತಗೊಂಬಂದು ಬಿ ವಿ ಎಂ ಪಿ ಆಫೀಸಿಗೆ ಕೊಡಿ ಅಂತಂದೇಳಿ ಈ ಏನು ಮನೆ ಇರ್ತಕ್ಕಂಥ ನಾಗರಿಕರಿಗೆ ತಿಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಸ್ನೇಹಿತರೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನೋಟಿಸ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಓದ್ತೀನಿ, ದಯವಿಟ್ಟು ಪೂರ್ತಿ ಕೇಳಿ. ಎಲ್ಲರೂ ನಮ್ಮಂಥವ್ರಿಗೇನೆ, ನಮ್ಮಂಥ ಬಡವ್ರಿಗೇನೆ ಇಂಥ ಪರಿಸ್ಥಿತಿ ಬರೋದು. ಯಾಕಂದರೆ ಎಲ್ಲೂ ಕೂಡ ಇದುವರೆಗೂ ಶ್ರೀಮಂತರ ಜಾಗ ಹೋಗಿರೋದು ಇತಿಹಾಸದಲ್ಲೇ ಇಲ್ಲ. ಎಲ್ಲ ಬಡವರ ಜಾಗಗಳು, ಬಡವರ ರೈತರುಗಳು, ಇವರು ಮಾತ್ರ ನಾವು ಹೇಳ್ತಾರೆ ನಾವು ಬಡವ್ರ ಪರ ಇದ್ದೀವಿ, ಕೂಲಿ ಕಾರ್ಮಿಕರ ಪರವಿದ್ದೀವಿ, ಹಿಂದುಳಿದವರ ಪರವಿದ್ದೀವಿ ಅಂತಂದು ಹೇಳ್ಬಿಟ್ಟು ಮಾತ್ರ ಬರೀ ಹೇಳ್ತಾರೆ ಹೊರತು ಯಾರೂ ಕೂಡ ಯಾವೊಬ್ಬ ನಾಯಕನೂ ಕೂಡ ಇವತ್ತು ಬಡವರ ಪರ ಇಲ್ಲ, ರೈತರ ಪರ ಇಲ್ಲ. ಇದು ಸುಳ್ಳು ಸುಳ್ಳು ಸುಳ್ಳು. ಎಲ್ಲ ಅವ್ರವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗ್ತಾರೆ. ದಯವಿಟ್ಟು ನೋಡಿ, ನಾನು ಅದನ್ನು ಓದ್ತೀನಿ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಕರ್ನಾಟಕ ನಗರ ಮತ್ತು ಪಟ್ಟಣ ಪಂಚಾಯಿತಿ ಕಾಯ್ದೆ ಸೆಕ್ಷನ್ ಹದಿನಾಲ್ಕು ಬಿ ನಾಲ್ಕು ರೆಡಿ ಸೆಕ್ಷನ್ ರೆಡಿ ಪ್ರದತ್ತವಾದ ಹಕ್ಕನ್ನು ಚಲಾಯಿಸುತ್ತಾ B B M P R R Nagar ವಿಧಾನಸಭಾ ಕ್ಷೇತ್ರ ಆರ್ ಆರ್ ನಗರ ವಲಯ ವ್ಯಾಪ್ತಿಯಲ್ಲಿ ಒಟ್ಟಾರೆ ಮೂರು ಪಾಯಿಂಟ್ ನಾಲ್ಕು ನಾನ್ನೂರ ಐವತ್ತು ಕಿಲೋಮೀಟರ್ ಮೂರು ಪಾಯಿಂಟ್ ನಾನ್ನೂರ ಐವತ್ತು ಕಿಲೋಮೀಟರ್ ಉದ್ದದ ರಸ್ತೆ, ಅಂದರೆ ಮೂರು ಕಿಲೋಮೀಟರ್ ಅಷ್ಟೇ, ಆಮೇಲೆ ಇಲ್ಲದು ಅದು ಎಲ್ಲಿ ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅಷ್ಟಕ್ಕೆ ಮಾತ್ರ ರಸ್ತೆ ಬೇಕು. ಯಾಕಂದರೆ ಅಲ್ಲಿ ಅವ್ರದ್ದು ಕಲ್ಯಾಣ ಮಂಟಪ ಇದೆ, ಉಪಮುಖ್ಯಮಂತ್ರಿಗಳದ್ದು ಕಲ್ಯಾಣ ಮಂಟಪ ಇದೆ, ಮತ್ತು ಅಲ್ಲಿ ಮುಂದೆಗಡೆ ಹೋದ್ರೆ ಹಂಗೆ ಕಾಲೇಜ್ ಇರುತ್ತೆ, ಇನ್ನು ಅಲ್ಲಿ ಏನಾರು ಮಾಡ್ತಾರೆ, ಗೊತ್ತಾಯ್ತಾ? ಇಲ್ಲಿ ರಚನೆ ಮೂರು ಪಾಯಿಂಟ್ ನಾಲ್ಕು ಐವತ್ತು ನಾನ್ನೂರ ಐವತ್ತು ಕಿಲೋಮೀಟರ್ ರಾಜಕಾಲುವೆ ಬಫರ್ ವಲಯ ರಕ್ಷಣೆ ಸುಧಾರಣೆ ಸೇರಿದಂತೆ ವಿ ಲಗೇಶ್ ರಸ್ತೆಯಿಂದ ಆರ್ ಆರ್ ನಗರ ಆರ್ಚ್ವರೆಗೆ ಕೆರೆಕೋಡಿ ರಸ್ತೆಯ ರಚನೆ ಮತ್ತು ರಾಜಕಾಲುವೆ ಬಫರ್ ವಲಯ ರಕ್ಷಣೆ ಸುಧಾರಣೆ ಸೇರಿದಂತೆ ನಾಯಂಡಹಳ್ಳಿ ವೃತ್ತದಿಂದ ವಿ ಲಗೇಶಿ ರಸ್ತೆಯವರೆಗೆ ಸರ್ವಿಸ್ ರಸ್ತೆ ರಚನೆಗಾಗಿ ಮುಖ್ಯ ಆಯುಕ್ತರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಎನ್ ಆರ್ ಚೌಕ ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎರಡು ಇವರಿಗೆ ಈ ಕೆಳಗಿನ ಶೆಡ್ಯೂಲ್ನಲ್ಲಿ ತಿಳಿಸಲಾ ತಿಳಿಸಲಾದ ಪ್ರದೇಶಗಳು ಅವಶ್ಯವಿರುತ್ತವೆ. ಸಾರ್ವಜನಿಕ ಉದ್ದೇಶಕ್ಕೆ ಅವಶ್ಯವಾಗಿ ಬೇಕಾಗಿರುವ ಪ್ರದೇಶಗಳು ಭೂ ಮಾಲೀಕರು ಹಾಗೂ ಆಸಕ್ತ ವ್ಯಕ್ತಿಗಳಿಗೆ ಈ ಮೂಲಕ ತಿಳಿಸುವುದೇನೆಂದರೆ ತಮ್ಮ ಸಂಬಂಧಪಟ್ಟ ದಾಖಲೆಗಳು ಪ್ರತಿಯೊಂದಿಗೆ ಅಂದರೆ ಒಂದು ಮಾರಾಟ ವಿಭಾಗ ಇತರೆ ಮಾಲೀಕತ್ವದ ಡೀಟ್ಗಳು ಏನಾರು ಇದ್ದರೆ ನಿಮ್ಮ ದಾಖಲೆಗಳು ಇದನ್ನು ಅಲ್ಲಿಗೆ ತಗೊಂಡು ಹೋಗ್ಬೇಕು. ಎರಡು, ಇತ್ತೀಚಿನ ಆರ್ ಟಿ ಸಿಗಳು ಇತ್ತೀಚಿನ ಆರ್ ಟಿ ಸಿಗಳು ಅವೆಲ್ಲ ಸಿಗಲ್ಲ ನಿಮಗೆ, ಇಷ್ಟು ದಿನ ಏನು ಮಾಡ್ಕೊಂಡಿರಲ್ಲ. ಮತ್ತು ಮೂರು, ಮ್ಯುಟೇಷನ್ ಪ್ರತಿ, ಮ್ಯುಟೇಷನ್ ಏನಾರು ಇದ್ದರೆ. ನಾಲ್ಕು, ತೆರಿಗೆ ಪಾವತಿ ರಸೀದಿಗಳು, ನೀವೇನಾರ ತೆರಿಗೆ ಕಟ್ಟಿದ್ರೆ ಅದನ್ನು ತಗೊಂಡೋಗಿ ಅಲ್ಲಿ ತೋರಿಸ್ಬೇಕು. ಐದು, ಕೃಷಿಯೇತರ ಬಳಕೆಗಾಗಿ ಭೂ ಪರಿವರ್ತನಾ ಆದೇಶ, ನೀವೇನಾರ ಅಲ್ಲಿ ಕೃಷಿ ಇಲ್ಲ ಮಾಡ್ತಾ ಇದ್ದರೆ ಅದ್ರದ್ದು ಏನಾರು ಪತ್ರ. ಆರು, ಕಂದಾಯ ಸ್ಕೆಚ್, ಕಂದಾಯ ಇಲಾಖೆ ಸ್ಕೆಚ್ ಕೊಡಬೇಕು. ಆಮೇಲೆ ಏಳು, ಆಕಾರ ಬಂದ್ ಇತರೆಗಳು. ಈ ಅಧಿಸೂಚನೆ ಪ್ರಕಟವಾದ ದಿನಾಂಕದಿಂದ ಮೂವತ್ತು ದಿನಗಳ ಒಳಗೆ ಕೆಳಗಿನ ವಿಳಾಸದಲ್ಲಿ ಸೂಚಿಸಿರುವಂತೆ ಸ್ಥಳದಲ್ಲಿ ಖುದ್ದಾಗಿ ಹಾಜರಾಗಿ ಅಂತಹ ಭೂಮಾಲೀನ ತಮ್ಮ ಹಿತಾಸಕ್ತಿಯನ್ನು ತಿಳಿಸಬೇಕು. ಇಷ್ಟಿದೆ ಪರಿಸ್ಥಿತಿ ನೋಡಿ. ಮತ್ತು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರೇ ಮುನಿರತ್ನಂ ಅವರೇ, ನೀವೇನಾರ ಇವ್ರ ಪರ ಹೋದರೆ ನಿಮ್ದು ಯಾವ್ದು ಸಿಡಿ ಬರ್ತದೆ ಏನೋ ಗೊತ್ತಿಲ್ಲ. ಆ ಮಟ್ಟಕ್ಕೆ ಇವತ್ತು ನಿಮ್ಮ ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ನಿಮಗಾಗಲ್ಲ. ಅದರಿಂದ ಮಧ್ಯದಲ್ಲಿ ಈ ಓಟ್ ಹಾಕಿರೋ ಪರಿಸ್ಥಿತಿ ಗೋವಿಂದ ಗೋವಿಂದ ಅಂತಂದು ಹೇಳ್ಬಿಟ್ಟು ಬಾಯ್ಬಿಡ್ಕೊಳ್ಳೋ ಪರಿಸ್ಥಿತಿ. ಏನು ಮಾಡ್ತೀರ ನೋಡಿ. ಇನ್ನು ಭಾಳ ಇದೆ ಓದೋದು, ಯಾಕಂದ್ರೆ ಜನ ನೋಡಲ್ಲ, ಅದರಿಂದ ಕಡಿಮೆ. ಇನ್ನು ಮುಂದಿನ ಎಪಿಸೋಡಲ್ಲಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಅದೇ ಜಾಗಕ್ಕೆ ಹೋಗಿ ಖುದ್ದು ಒಂದು ವಿಡಿಯೋ ಮಾಡಿ ಜನಗಳಿಗೆ, ಇವತ್ತಿನ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂ ಅನುಕೂಲ ಆಗಲಿ, ಅನುಕೂಲ ಮಾಡಿಕೊಡಿ ಅಂತಂದೇಳಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಬಡವ್ರನ್ನ ಬದುಕಕ್ಕೆ ಬಿಡಿ, ಬಡವ್ರನ್ನ ಜೀವನ ಮಾಡಕ್ಕೆ ಬಿಡಿ, ಬಡವ್ರನ್ನ ಉದ್ಧಾರ ಬಿಡಿ ಅಂತಂದೇಳಿ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ನಿಮ್ಮ ದಾಖಲೆಗಳನ್ನು ತಗೊಂಡು ಹೋಗಿ ಬಿ ಬಿ ಎಂ ಪಿ ಆಫೀಸಿಗೆ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.